ನಿಮಗೆ ಗಣೇಶ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ಬಾಲ್ಯದ ದಿನಗಳು? ಆ್ಯಂಡ್ ಈ ವರ್ಷ ವೆರಿ ಸ್ಪೆಷಲ್ಲು, ನಿಮ್ಮ ಮೊದಲ ಸಿನಿಮಾ, ಏನು ಹಬ್ಬ ಎಲ್ಲ ಮುಗಿಸ್ಕೊಂಡು ಫ್ರೀ ಆದಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಷ್ಟು ಸ್ಪೆಷಲ್ ಅಂತ?
ಹೌದು, ತುಂಬ ಸ್ಪೆಷಲ್ ಮ್ಯಾಮ್. ನನಗೆ ಗಣೇಶ ಹಬ್ಬ ಅಂದರೆ ಒಂದು ವಾರದಿಂದನೇ ನಮ್ಮ ಮನೆ ರೋಡಲ್ಲಿ ಕ್ರೇಜ್ ಸ್ಟಾರ್ಟ್ ಆಗ್ತಿತ್ತು.
ಹ್ಮ್
ಅಂದರೆ ಸ್ಕೂಲಿಂದ ಬಂದ ತಕ್ಷಣ ಆ ಗಣಪತಿ ನೋಡೋದಿರ್ಬೋದು, ಅಂದರೆ ಬ್ಯಾಗ್ ತೆಗೆದು ಮನೇಲಿ ಎಸಿ ಎಸೆದು ಆಮೇಲೆ ಫುಲ್ ರೋಡೆಲ್ಲ ಒಂದು ರೌಂಡ್ ಹಾಕೊಂಡು ಬರ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಅಂದರೆ ಗ ದೊಡ್ಡ ದೊಡ್ಡ ಗಣಪತಿಗಳು, ಚಿಕ್ಕ ಚಿಕ್ಕ ಗಣಪತಿ ಇದೆಲ್ಲ ನೋಡೋಕ್ಕೆ.
ಹ್ಮ್
ಮತ್ತು ಮಕ್ಳ ಜೊತೆ ನಾನು ಹೋಗ್ತಾ ಇದ್ದೆ, ಈ ಕಲೆಕ್ಷನ್ ಅಂತ ಬರುತ್ತಲ್ಲ ಆ ಥರ ಹೋಗಿ ನಾನು ನಾವು ಗಣಪತಿ ಕೂರಿಸ್ತಾ ಇದ್ದೀವಿ ಅಂತ ಅವ್ರ ಜೊತೆ ಹೋಗಿ ನಾವು ಏನೋ ಸೆಲೆಬ್ರೇಟ್ ಎಲ್ಲ ಮಾಡಿದ್ದೀವಿ, ಅದೆಲ್ಲ ನೆನಪಿದೆ.
ಹಾಂ ಹ್ಮ್ ಹ್ಮ್
ಕೂರಿಸ್ತಾ ಇದ್ರೆ ಸುಮ್ಮನೆ ಹೋಗ್ತಿದ್ರ?
ನೋಡ್ಕೊಂಬರಕ್ಕೆ.
ಸುಮ್ಮನೆ ಹೋಗ್ತಿದ್ದೆ ಸರ್ ನಾನು.
ಅಲ್ಲ, ಕಲೆಕ್ಷನ್ಗೆ.
ಅಂದರೆ ಹುಡುಗರು ಕೂರಿಸ್ತಾ ಇದ್ರು, ನಾನು ಸುಮ್ಮನೆ ಅವ್ರ ಜೊತೆ ಹೋಗ್ತಾ ಇದ್ದೆ.
ಹ್ಮ್
ಓಕೆ ಓಕೆ ಓಕೆ,
ಅಂದರೆ ಮನೇಲೆಲ್ಲ ಸಿಂಪಲ್ ಆಗಿ ಮಾಡೋದು, ನಾರ್ಮಲ್ ಪೂಜೆ ಮಾಡ್ತಾರೆ.
ಹೌದಾ?
ಹ್ಮ್
ಬಟ್ ಜಾಸ್ತಿ ನಾವು ಗಣಪತಿ ಹಬ್ಬ ಮಾಡೋದಂದ್ರೆ ಏರಿಯಾದಲ್ಲೇನೆ.
ಹ್ಮ್ ಓಕೆ.
ಅಂದರೆ ಎಲ್ಲ ಹಬ್ಬದ ದಿನ ಫುಲ್ ರೌಂಡ್ಸ್ ಹಾಕಿ
ಹ್ಮ್
ಅಲ್ಲ, ಬಟ್ ಈ ಸಲ ನೀವು ಬೆಂಗಳೂರಲ್ಲಿ ಓಡಾಡ್ತೀರಲ್ಲ ಪ್ರಮೋಷನ್ ಅನ್ಕೊಂಡು, ಮತ್ತೆ?
ಬರೋದು. ಅದೇ ಸರ್, ನನಗೆ ಒಂದಿತ್ತು, ಅಂದರೆ ಪ್ರತಿ ವರ್ಷ ನಾನು ದೇವ್ರ ಹತ್ರ ಅದೇ ಕೇಳ್ಕೊತಾ ಇದ್ದೆ, ನನಗೆ ಇಂಡಸ್ಟ್ರಿಗೆ ಬರಬೇಕು, ಹೀರೋಯಿನ್ ಆಗಬೇಕು ಅನ್ನೋದು ನನ್ನ ಆಸೆ ಇತ್ತು.
ಹ್ಮ್ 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 ಹ್ಮ್
ಅಂದರೆ ತ್ರೀ ತ್ರೀ ಫೋರ್ ಇಯರ್ಸ್ ಬ್ಯಾಕಿಂದನೂ ನನಗಿದೊಂದು ಆಸೆ ಇತ್ತು, ಬರಬೇಕು ಬರಬೇಕು ಅಂತ. ಲೈಕ್ ಅದೇ ಯಾವಾಗಲೂ ನನ್ನ ಹಬ್ಬಗಳಿದ್ದಾಗ ಎಲ್ಲರೂ ಲೈಕ್ ಅವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ, ನಾನು ಬ್ಯುಸಿ ಆಗಬೇಕು ಅನ್ನೋದು ನನಗೆ.
ಹ್ಮ್ ಹ್ಮ್
ಅಂದರೆ ಇವ್ರು ಹೇಳಿದ್ರು ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ, ಹಬ್ಬದ ದಿನ ಮಾತ್ರ ಎಲ್ಲರೂ ಸೇರ್ತಾರೆ ಅಂತ.
ಹ್ಮ್
ಬಟ್ ನನಗೆ ಅನಿಸ್ತಿದ್ದಿದ್ದು ನಾನು ಹೊರ್ಗಡೆ ಇರಬೇಕು, ಅಂದರೆ ಎಕ್ಸ್ಪ್ಲೋರ್ ಮಾಡಬೇಕು, ಬ್ಯಾಂಗ್ಳೂರ್ ಈ ಥರ ಹೊರ್ಗಡೆ ಓಡಾಡಬೇಕು ಅನ್ನೋದಿತ್ತು.
ಹ್ಮ್ ಹ್ಮ್.
ಅದೇ ಈ ಸಲ ಇನ್ನೂ ಬ್ಯುಸಿ ಆಗಿದ್ದೀನಿ, ನೆಕ್ಸ್ಟ್ ಟೈಮ್ ಇನ್ನೂ ಬ್ಯುಸಿ ಆಗಬೇಕು ಅನ್ನೋದೇ ನನ್ನ ಆಸೆ.